ಪ್ರತಿಷ್ಠಿತ ಮಣಿಪಾಲ್ ಆಸ್ಪತ್ರೆಯ ಕರ್ಮಕಾಂಡ. ಪರಿಶಿಷ್ಟ ಜಾತಿಯ ಶ್ರೀದೇವಿ ಲಿಂಗರಾಜಪುರ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆಸ್ಪತ್ರೆಗೆ ದಾಖಲು ಆಗಿರುತ್ತಾಳೆ. ಆಸ್ಪತ್ರೆಯವರು ಇಪ್ಪತ್ತೈದು ಲಕ್ಷ ಆಗುತ್ತದೆ ಕೊಟೇಶನ್ ಕೊಟ್ಟಿದ್ದಾರೆ. ಇದರಂತೆ ಹಣವನ್ನ ಕ್ರೋಢೀಕರಿಸಿ ಹಣ ಪಾವತಿಸಿರುತ್ತಾರೆ. ದಿನಾಂಕ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮರಣ ಹೊಂದಿದ್ದಾಳೆ. ಆದರೆ ಆಸ್ಪತ್ರೆಯ ಕರ್ಮಕಾಂಡ ಇನ್ನೂ ಮುಗಿದಿಲ್ಲ. ಆ ಬಡವರಿಗೆ ಹೆಣ ನೀಡದೆ ಇನ್ನೂ ಹೆಚ್ಚುವರಿಯಾಗಿ ಐದು ಲಕ್ಷ ಆಗಿದೆ, ಪಾವತಿಸಿದ್ರೆ ಹೆಣ ಕೊಡುತ್ತೇವೆ, ಇಲ್ಲದಿದ್ದರೆ ಕೊಡುವುದಿಲ್ಲವೆಂದು ಒಂದು ದಿನದವರೆಗೂ ಸತಾಯಿಸಿದ್ದಾರೆ. ಈ ವಿಚಾರ ಜೈಭೀಮ್ ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೈನ್ಯ ರಾಷ್ಟ್ರೀಯ ಅಧ್ಯಕ್ಷರಾದ ನಾಗೇಶ್ ರವರ ಗಮನಕ್ಕೆ ಬಂದಾಗ ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಯಲ್ಲಿ ಆಗಿರುವ ಘಟನೆಗಳನ್ನ ಖಂಡಿಸಿ ಕಾನೂನುಬದ್ಧವಾಗಿ ಮಾತನಾಡಿದಾಗ ಆಗ ಅಂದ್ರೆ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಬಾಕಿ ಹಣ ತೆಗೆದುಕೊಳ್ಳದೆ ಬಡವರಿಗೆ ಹೆಣವನ್ನ ಕೊಟ್ಟಿರುತ್ತಾರೆ. ಈ ರೀತಿ ಈ ಆಸ್ಪತ್ರೆಯಲ್ಲಿ ನೂರಾರು ಆಗಿದೆ. ಇಲ್ಲಿ ಬಡವರಿಗೆ ಬೆಲೆಯೇ ಇಲ್ಲ. ಆದ್ದರಿಂದ ಸರ್ಕಾರ ಪ್ರತಿಷ್ಠಿತ ಆಸ್ಪತ್ರೆಗಳ ಮೇಲೆ ಕಡಿವಾಣ ಹಾಕಬೇಕೆಂದು ಈ ಮಾಧ್ಯಮದ ಮೂಲಕ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಒತ್ತಾಯಿಸುತ್ತೇವೆ.
ಜೈ ಭೀಮ್ ಸ್ನೇಹಿತರೆ, ನಾನು ನಿಮ್ಮ ನಾಗೇಶ್, ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೈನ್ಯದ ರಾಷ್ಟ್ರೀಯ ಅಧ್ಯಕ್ಷ ಮತ್ತು ಸರ್ವ ಜನಾಂಗ ಮಹಾ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದಂಥ ನಾನು ಇವತ್ತು ನಿಮ್ಮ ಮುಂದೆ ಬರೋದಕ್ಕೆ ಕಾರಣ ಏನಂತ ಹೇಳಿದರೆ, ಇವತ್ತು ಬೆಳ್ಳಂ ಬೆಳಗ್ಗೆನೆ ಒಂದು ಒಂದು ಕರೆ ಬಂದಿರುತ್ತೆ ನನಗೆ. ಸರ್, ನನ್ನ ಹೆಸರು ರಾಜೇಶ್ ಅಂತ ಹೇಳಿ, ನಮ್ಮ ತಾಯಿ ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ. ಲಾಸ್ಟ್ ಗುರುವಾರ ಹಾರ್ಟ್ ಸ್ಟ್ರೋಕ್ ಅಂತ ಹೇಳ್ಬಿಟ್ಟು ನಾವು ಅಡ್ಮಿಟ್ ಮಾಡಿರ್ತೀವಿ. ಆ ಹಾಸ್ಪಿಟಲ್ ಸಿಬ್ಬಂದಿಯವರು ಒಂದು ಎಸ್ಟಿಮೇಟ್ ಕೊಟ್ಟಿರ್ತಾರೆ ಜಾಯಿನ್ ಮಾಡಕ್ ಮುಂಚೆ, ಇಪ್ಪತ್ಮೂರು ಲಕ್ಷ ಒಳಗಡೆ ಆಗತ್ತಂತ ಹೇಳಿ. ಅದೇ ನನ್ನ ತಾಯಿ ನನಗೆ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ನಾನು ಬಜಾಜ್ ಫೈನಾನ್ಸ್ ಆಗಿರ್ಬೋದು, ಬೇರೆ ಬೇರೆ ಪರ್ಸನಲ್ ಲೋನ್ ಮುಖಾಂತರ, ಫ್ರೆಂಡ್ಸ್ ಮುಖಾಂತರ, ಬೇರೆಯವ್ರ ಕಡೆಯಿಂದ ಬಡ್ಡಿ ತಗೊಂಡು ಆ ಒಂದು ಇಪ್ಪತ್ಮೂರು ಲಕ್ಷ ಕಟ್ಟಕ್ಕೆ ನಾನು ಒಂದು ನಮ್ಮಮ್ಮ ಜಾಯಿನ್ ಮಾಡಿದ ಮೇಲೆ ಹೋಗಿ ದುಡ್ಡು ಕಟ್ಟಕ್ಕೆ ಹೋಗಿರ್ತೀನಿ. ಆಗ ಇಪ್ಪತ್ಮೂರು ಲಕ್ಷ ಎಸ್ಟಿಮೇಟ್ ಹಾಕಿರೋರು ಇಪ್ಪತ್ತೈದು ಲಕ್ಷ ಅಂತ ಹೇಳ್ತಾರೆ. ಇಪ್ಪತ್ ಇಪ್ಪತ್ತೈದು ಲಕ್ಷನೂ ಕಟ್ಟಿರ್ತೀನಿ ನಾನು.
ಏಕಾಏಕಿ ರಾತ್ರಿ ಆರು ಗಂಟೆಗೆ ಬಂದು ಮೂವತ್ತು ಲಕ್ಷ ಕಟ್ಟಬೇಕು ಅಂತ ಹೇಳ್ತಾರೆ. ಮೂವತ್ತು ಲಕ್ಷ ಕಟ್ಟಬೇಕಂತ ಹೇಳಿದ್ರೆ, ನಾನು ಆಲ್ರೆಡಿ ನನಗೆ ನೀವು ಕೊಟ್ಟಿರೋದು ಇಪ್ಪತ್ಮೂರು ಲಕ್ಷ ಎಸ್ಟಿಮೇಟು, ಇಪ್ಪತ್ತೈದು ಲಕ್ಷ ಕಟ್ಟಿದ್ದೀನಿ, ನಾನು ಬಡ್ಡಿಗೆ ತಗೊಂಡ್ಬಂದು ಕೊಟ್ಟಿದ್ದೀರೋ ಕೊಟ್ಟಿರೋದು ದುಡ್ಡು ಕಟ್ಟಿರೋದು ನನ್ನ ಕೈಯಲ್ಲಿ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಇವ್ರು ಹೇಳ್ತಾರೆ, ನಿಮ್ಮಮ್ಮ ತೀರೋಗ್ಬಿಟ್ಟಿದ್ದಾರೆ, ದುಡ್ಡು ಕೊಟ್ರೆ ಮಾತ್ರ ನಾನು ಬಾಡಿ ಬಿಡ್ತೀನಿ, ಇಲ್ಲಾಂದ್ರೆ ಬಿಡಲ್ಲ ಅಂತ ಹೇಳಿ ಅಲ್ಲಿರುವಂತ ಸಿಬ್ಬಂದಿಗಳು ರಾತ್ರಿ ಅವ್ರ ತಾಯಿ ತೀರೋಗಿರ್ತಾರೆ, ಬೆಳಗ್ಗೆ ಅಂದ್ರೆ ಇವತ್ತು ತನಕ ಆ ಬಾಡಿ ಬಿಡಲ್ಲ. ಆಗ ಕೂಡಲೇ ನಾನು ಹಾಸ್ಪಿಟಲ್ಗೆ ಭೇಟಿ ಆಗಿರ್ತೀನಿ. ಭೇಟಿ ಆಗಿದ್ಮೇಲೆ ಅಲ್ಲಿ ಒಬ್ಬ ಶಶಿಕಾಂತ್ ರೆಡ್ಡಿ ಅಂತ ಹೇಳಿ ಒಬ್ಬ ನಾಲಾಯಕ ಸೆಕ್ಯೂರಿಟಿ ಇನ್ಚಾರ್ಜ್, ಇವನು ಬೇರೆ ರಾಷ್ಟ್ರದಿಂದ ಬಂದಿರ್ತಾನೆ. ಇಲ್ಲಿ ನಮ್ಮ ಮಣಿಪಾಲ್ ಹಾಸ್ಪಿಟಲ್ ಒಳಗಡೆ ಕೆಲಸ ಮಾಡೋರ್ಗೆ ಧಮಕಿಗಳು ಹಾಕೋದು, ರೌಡಿಗಳ ಕಡೆಯಿಂದ ಎದುರಿಸೋದು, ಬೆದರಿಸೋದು. ನಾವು ಇವತ್ತು ಹಾಸ್ಪಿಟಲ್ಗೆ ಭೇಟಿ ಆಗಿದ್ಮೇಲೆ ಇದೇ ಶಶಿಕಾಂತ್ ರೆಡ್ಡಿ ಮತ್ತು ಅವನು ಎ ಎಸ್ ಆಗಿರಂತ ಇವನ ಸಹಚರ, ಇವನ ಜೊತೆಲಿರಂತ ಮುತ್ತು ರಾಜ್ ಅಂತೇಳಿ ಇಬ್ಬರು ಬಂದು ನನ್ನ ಹತ್ರ ಗಲಾಟೆಗಳು ಮಾಡ್ತಾ ಇರ್ತಾರೆ. ಇದು ಹಾಸ್ಪಿಟ್ಲು, ಇಲ್ಲಿ ನೀವು ನ್ಯಾಯ ಕೇಳಬಾರ್ದು, ಇಲ್ಲಿ ನೀವು ಹೋರಾಟ ಮಾಡಬಾರ್ದು, ನೀವೇನಾದ್ರೂ ಹೋರಾಟ ಮಾಡಬೇಕಾದ್ರೆ ಏನಾದ್ರೂ ನ್ಯಾಯ ಕೇಳಬೇಕಾದ್ರೆ ವಿಧಾನಸೌಧ ಹೋಗಿ ಅಂತ ಹೇಳ್ತಾನೆ. ಶ್ರೀಕಾಂತ್ ನಾಲಾಯಕ್ ಮುತ್ತುರಾಜ್ ನ್ಯಾಯ ಪಡಬೇಕಂದ್ರೆ, ನ್ಯಾಯ ಕೇಳಬೇಕಂದ್ರೆ ಅನ್ಯಾಯ ವಿರುದ್ಧ ಹೋರಾಟ ಮಾಡಬೇಕಾಗಿರೋದು ನನ್ನ ಹಕ್ಕು. ಯಾವಾಗ ಬೇಕಾದ್ರೂ, ಯಾವ ಕ್ಷಣದ ಬೇಕಾದ್ರೂ, ಯಾ ಎಲ್ಲಿ ಬೇಕಾದ್ರೂ ನ್ಯಾಯ ಪಡೋಂತ ಕೆಲಸ ಮಾಡ್ಬೇಕಾದಂತ ಕರ್ತವ್ಯ ನಂದು. ನಾಲಾಯಕ್ ಮುತ್ತುರಾಜ್, ನಾಲಾಯಕ್ ಶಶಿಕಾಂತ್ ರೆಡ್ಡಿ, ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ ಅಡಿಯಲ್ಲಿ ಎಲ್ಲಿ ಬೇಕಾದ್ರೂ ಅನ್ಯಾಯ ವಿರುದ್ಧ ವಾಯ್ಸ್ ರೇಸ್ ಮಾಡೋ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಇಂಡಿಯಾದಲ್ಲಿರುವಂತ ನೂರ ನಲವತ್ತಾರು ಕೋಟಿ ಜನಗಳು ಕೊಟ್ಟಿರುವಂತ ಹಕ್ಕು ಅದು. ಆ ಹಕ್ಕು ಚಲಾಯಿಸುವ ಜವಾಬ್ದಾರಿ ನಮ್ದು. ಇಲ್ಲಿ ಶಶಿಕಾಂತ್ ರೆಡ್ಡಿ ಮತ್ತು ಮುತ್ತುರಾಜ್ ಇವರಿಬ್ಬರು ಏನ್ ಕೆಲಸ ಅಂತ ಹೇಳಿದ್ರೆ, ಇಡೀ ನಮ್ಮ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆದಲ್ಲಿ ಎಲ್ಲೆಲ್ಲಿ ಖಾಸಗಿ ಆಸ್ಪತ್ರೆ ಇರ್ಬೋದು, ಖಾಸಗಿ ಕಂಪನಿಗಳಿರ್ಬೋದು, ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಗೌರ್ಮೆಂಟ್ ಕನ್ನಡದವ್ರಿಗೆ ಕೆಲಸ ಕೊಡ್ಬೇಕಂತ ಹೇಳಿ ಒಂದು ರೂಲ್ ಒಂದು ಫಾರ್ಮ್ ಮಾಡಿದೆ. ಆದರೆ ಈ ಶಶಿಕಾಂತ್ ರೆಡ್ಡಿ ಮುತ್ತುರಾಜ್ ಏನ್ ಮಾಡ್ತಾರೆ, ಬರೀ ನಾರ್ತ್ ಇಂಡಿಯವರು ಮಾತ್ರ ಕೆಲಸಕ್ಕೆ ಇಟ್ಕೊಳ್ತಾರೆ. ಕನ್ನಡದವ್ರು ಯಾರಾದ್ರೂ ಹೋಗಿ ಕೆಲಸ ಕೇಳಿದ್ರೆ ಕೆಲಸ ಇಲ್ಲ ಹಂಗಿಂಗ್ ಅಂತ ಹೇಳಿ ಓಡ್ದು ಓಡ್ದು ಬೈದು ಕಲಿಸ್ತಾ ಇರ್ತಾರೆ. ಯಾರು? ಈ ಶಶಿಕಾಂತ್ ರೆಡ್ಡಿ ಮುತ್ತುರಾಜ್. ಈ ಶಶಿಕಾಂತ್ ಮುತ್ತುರಾಜು ಮಾಡುವಂತ ಕೆಲಸಕ್ಕೆ ಈ ಒಂದು ಮಣಿಪಾಲ್ ಹಾಸ್ಪಿಟಲ್ ಇರುವಂತ ನಾಲ್ಕು ಜನ ಹೆಚ್ ಆರ್ಗಳು ಕೈ ಜೋಡಿಸಿರ್ತಾರೆ. ಕೈ ಜೋಡಿಸ ಆದ್ಮೇಲೆ ಅಲ್ಲಿ ಯಾರಾದ್ರೂ ಅನ್ಯಾಯ ಆಗಿರೋರು, ದೌರ್ಜನ್ಯ ಆಗಿರೋರು ಸಡನ್ ಆಗಿ ತೀರೋಗ್ಬಿಟ್ರೆ ದುಡ್ಡು ಕೊಟ್ರೆ ಮಾತ್ರ ಬಿಡ್ತೀವಿ, ಇಲ್ಲಂದ್ರೆ ಬಿಡಲ್ಲ ಅಂತ ಹೇಳಿ ಅಲ್ಲಿ ಒಂದು ಪಂಚಾಯತ್ ಕಟ್ಟ ಪಂಚಾಯತ್ಗಳು ಮಾಡ್ತಾ ಇರ್ತಾರೆ. ಲಂಚ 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 ಕೇಳ್ತಾ ಇರ್ತಾರೆ. ದುಡ್ಡುಗಳು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಎದುರಿಸೋದು ಬೆದರಿಸೋದು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನನ್ನ ಕೈಯಲ್ಲಿದ್ದಾರೆ ಅಂತ ಹೇಳಿ ಇದೇ ಶ್ರೀಕಾಂತ್ ರೆಡ್ಡಿ, ಶಶಿಕಾಂತ್ ರೆಡ್ಡಿ ಮತ್ತು ಮುತ್ತುರಾಜು ಅಲ್ಲಿ ಹೋಗಿರಂತ ನಾಯಕರಿಗಿರ್ಬೋದು, ಹೋರಾಟಗಾರರಿಗಿರ್ಬೋದು, ದೌರ್ಜನ್ಯ ವಿರುದ್ಧ ಮಾತಾಡೋಂತ ಹೆಣ್ಮಕ್ಳು ಇರ್ಬೋದು, ಯಾರು ಹೋಗಿದ್ರಲ್ಲ ಅವ್ರಿಗೂ ಧಮಕಿಗಳು ಹಾಕೋದ ಕೆಲಸ ಈ ಶಶಿಕಾಂತ್ ರೆಡ್ಡಿ ಮತ್ತು ಮುತ್ತುರಾಜು ಅಂತ ಇವರಿಬ್ಬರದು.
ಈ ಒಂದು ಪರಿಣಾಮ ಶ್ರೀದೇವಿ ಅಂತವರು ರಾತ್ರಿ ತೀರೋಗಿರ್ತಾರೆ. ನಾವು ಹೋಗಿದ ತಕ್ಷಣ ಇದೇ ಶಶಿಕಾಂತ್ ರೆಡ್ಡಿ, ಮುತ್ತುರಾಜು ಪೇಷಂಟ್ ಕರವರನ್ನು ಕರೆದು ಅವ್ರ ಬಾಡಿ ರಿಲೀಸ್ ಮಾಡ್ತಾರೆ. ನಾವು ಬರೋಕ್ ಮುಂಚೆ ರಿಲೀಸ್ ಮಾಡ್ಬೋದಲ್ಲ, ಯಾಕೆ ನಾವು ಬಂದ ಮೇಲೆ ಅನ್ಯಾಯ ವಿರುದ್ಧ ನಾವು ವಾಯ್ಸ್ ರೇಸ್ ಮಾಡಿದ್ರೆ ಮಾತ್ರ ನೀನ್ ಯಾಕೆ ಬಿಟ್ಟಿದ್ಯಾ? ಅದಕ್ಕೆ ಮುಂಚೆ ನೀನು ಬಿಡ್ ಬಿಡ್ಬೇಕಾಯ್ತಲ್ಲ, ಯಾಕೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ನೀನು ಅವ್ರ ಹತ್ರ ಹೋಗ್ಬಿಟ್ಟು ದುಡ್ಡುಗಳು ಬೇಡಿಕೆ ಇಟ್ಕೊಂಡಿದ್ದೀಯಾ, ಆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ನಾನು ಬಾಡಿ ಬಿಡಲ್ಲ ಅಂತ ಹೇಳಿ ಅವ್ರು ಮಾತಾಡಿದ ಮೇಲೆ ಅವ್ರ ಹತ್ರ ಆಲ್ರೆಡಿ ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ್ದಾರೆ, ಇನ್ನು ಕೊಡಕ್ ಆಗಲ್ಲ ಅಂತ ಹೇಳಿ ನಿಮ್ಮ ಹತ್ರ ಹೇಳಿದ ತಕ್ಷಣ ನನಗೊಂದು ಲಕ್ಷ ದುಡ್ಡು ಕೊಟ್ರೆ ಮಾತ್ರ ನಾವು ಬಿಡ್ತೀವಿ, ಇಲ್ಲ ಅಂತ ಬಿಡಲ್ಲ ಅಂತ ಹೇಳಕ್ಕೆ ಶಶಿಕಾಂತ ರೆಡ್ಡಿ, ಮುತ್ತುರಾಜ್ ನೀವ್ಯಾರು? ಊರು ಊರು ಬಿಟ್ಟು ಬಂದಿರಂತ ಶಶಿಕಾಂತ ರೆಡ್ಡಿ, ಮುತ್ತುರಾಜ್, ಕನ್ನಡದವ್ರು ಕೆಲಸ ಕುಡಿಯೋದು ಫಸ್ಟ್ ಕಲೀರಿ ನೀವು. ಕನ್ನಡದವ್ರಿಗೆ, ಲೋಕಲ್ ಅವ್ರಿಗೆ, ಅದು ಸ್ಥಳೀಯರಿಗೆ. ಮಣಿಪಾಲ್ ಹಾಸ್ಪಿಟಲ್ ಇರೋದು ಓಲ್ಡ್ ಏರ್ಪೋರ್ಟ್ ಅಲ್ಲಿ, ಓಲ್ಡ್ ಏರ್ಪೋರ್ಟ್ ರಸ್ತೆಯಲ್ಲಿ, ಓಲ್ಡ್ ಏರ್ಪೋರ್ಟ್ ರಸ್ತೆಯಲ್ಲಿ ಇರುವಂತಹ ಮುರುಗೇಶ್ ಪಾಲ್ ಇರ್ಬೋದು, ಕೋರಮಂಗಲ ಇರ್ಬೋದು, ದೊಮ್ಲೂರ್ ದೊಮ್ಲೂರ್ ಇರ್ಬೋದು, ಇಂದ್ರನಗರ್ ಇರ್ಬೋದು, ಬೆಲ್ಲಂಡೂರ್ ಇರ್ಬೋದು, ಈ ಸುತ್ತಮುತ್ತ ಸರೌಂಡಿಂಗ್ ಇರುವಂತಹ ಜನಗಳಿಗೆ ನೀವು ಕೆಲಸ ಕೊಡ್ಬೇಕಾಗಿರೋದು ಫಸ್ಟ್ ಪ್ರಿಫರೆನ್ಸ್. ಆದ್ರೆ ಅದು ಬಿಟ್ಬಿಟ್ಟು ನೀವು ಬರೀ North Indian, North Indian, North Indian, North Indian, North Indian ಮಾತ್ರ ಕೆಲಸ ಕೊಡ್ಬೇಕಂತ ನೀವು ಏನಾದ್ರೂ ಹುನ್ನಾರ ಮಾಡ್ತಾ ಇದ್ದೀರಾ? ಅದಕ್ಕೆ ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೈನ್ಯ ಈ ಒಂದು ಪರಿಣಾಮ ಗಂಭೀರವಾಗಿ ತಗೊಂಡಿದೆ. ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ನಡೀತಿರಂತ ದೌರ್ಜನ್ಯಗಳು ಮತ್ತು ಲೈಂಗಿಕ ಕಿರುಕುಳ ಮತ್ತು ಬೆದರಿಕೆ ಮತ್ತು ನಮ್ಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳಿ ಎದುರಿಸಂತ ಕೆಲಸ ಮಾಡ್ತಾರಂತ ಶಶಿಕಾಂತ್ ರೆಡ್ಡಿ ಮತ್ತು ಮುತ್ತುರಾಜ್ ವಿರುದ್ಧ ಮತ್ತು ಮಣಿಪಾಲ್ ಹಾಸ್ಪಿಟಲ್ ವಿರುದ್ಧ ನಾನು last time already A C P ಅವರಿಗೆ ತಿಳಿಸಿದ್ದೆ, ಲೋಕಲ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ತಿಳಿಸಿದ್ದೆ. ಏನಂತ ಹೇಳಿ, ಮಣಿಪಾಲ್ ಹಾಸ್ಪಿಟಲ್ ಬರೀ ಹಾಸ್ಪಿಟಲ್ ಬರೀ ಆಸ್ಪತ್ರೆ ಅಲ್ಲ, ಅದು ಅದು ಸೆವೆನ್ ಸ್ಟಾರ್ ಹೋಟೆಲ್ ತರ. ದುಡ್ಡಿರೋರು ಮಾತ್ರ ಅಲ್ಲಿ ಟ್ರೀಟ್ಮೆಂಟ್ ಸಿಗತ್ತೆ. ದುಡ್ಡಿರೋರು ಹೋಗಿ ಅಲ್ಲಿ ಅಡ್ಮಿಟ್ ಆಗಿದ್ರೆ ಅವ್ರು ಮಾತ್ರ ಬತ್ಕೊಂಡು ಬರ್ತಾರೆ. ಬಡವರು ಹೋಗಿ ಅಲ್ಲಿ ಅಡ್ಮಿಟ್ ಆಗಿದ್ರೆ ಅವ್ರ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಕಿತ್ಕೊಂಡು ಅವರು ಸಾಯಿಸಂತ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಆ ಒಂದು ಪಿಲ್ಲರ್ ಕೆಳಗಡೆ ಎಷ್ಟು ಹೆಣಗಳು ಇರ್ಬೋದು ಅಂತ ಹೇಳಿ ಲೆಕ್ಕ ಹಾಕೋಕೆ ನನ್ನ ಊಹೆಗೆ ಬರ್ತಾ ಇಲ್ಲ. ಯಾಕಂತಂದ್ರೆ ಅದು ಒಂದು ಆಸ್ಪತ್ರೆ, ಬರೀ ಆಸ್ಪತ್ರೆ ಅಲ್ಲ ಅದು, ಹೆಸರಿಗೆ ಮಾತ್ರ, ದುಡ್ಡಿರೋರ್ಗೆ ಮಾತ್ರ ಅದು ಸೆವೆನ್ ಸ್ಟಾರ್ ಹೋಟೆಲ್. ದುಡ್ಡಿಲ್ದೆ ಅದು ಒಂದು ನರಕ. ಬಡವರು ಬಡವರು ಎಲ್ಲಿ ಹೋಗ್ಬೇಕು? ಬೇರೆ ಬೇರೆ ಹಾಸ್ಪಿಟಲ್ಗೆ ಹೋಗಿದ್ರೆ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗಲ್ಲ ಅಂತ ಹೇಳಿ ಇಲ್ಲಿ ಒಂದು ಸೆವೆನ್ ಸ್ಟಾರ್ ಹೋಟೆಲ್ ಅಂದ್ರೆ ಮಣಿಪಾಲ್ ಹಾಸ್ಪಿಟಲ್ಗೆ ಹೋದ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಹೇಗಾದ್ರೂ ಮಾಡಿ ನಮ್ಮ ತಂದೆನೋ ತಾಯಿನೋ ನನ್ನ ಮಗನ ಉಳಿಸ್ಬೇಕಂತ ಹೋಗ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾರೆ, ಹಗಲು ದರೋಡೆ ಮಾಡಿ ಅವ್ರ ಹತ್ರ ಎಷ್ಟು ದುಡ್ಡುಗಳು ಆಗತ್ತೋ ಅಷ್ಟು ದುಡ್ಡುಗಳು ಕಿತ್ಕೊಂಡು ಆಪರೇಷನ್ ಫೇಲ್ ಆಗಿದೆ, ಪೇಷಂಟ್ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿ ಪ್ರಾಣ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಮಣಿಪಾಲ್ ಹಾಸ್ಪಿಟಲ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ನಾವು ಹೈಲಿ ಇನ್ಫ್ಲೂಯೆನ್ಸ್ ಅಂತ ಹೇಳಿ ಬೇರೆ ಬೇರೆ ಕಂಟ್ರಿಯಿಂದ ದೊಡ್ಡ ದೊಡ್ಡ ಡಾಕ್ಟರ್ ಕರ್ಕೊಂಡ್ ಬಂದಿದೀವಿ, ಯಾವ ಹಾಸ್ಪಿಟಲ್ ಆಗದೆ ಅಂತ ಯಾವ ಹಾಸ್ಪಿಟಲ್ ಕೊಡದೆ ಅಂತ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಡಾಕ್ಟರ್ಸ್ ಇದ್ದಾರೆ ಅಂತ ಹೇಳಿ ಪ್ರಚಾರ ಮಾಡ್ಕೊಂತಾರೆ. ಆದ್ರೆ ಸ್ನೇಹಿತರೆ, ಅದು ಬರೀ ಓನ್ಲಿ ದುಡ್ಡಿರೋರ್ಗೆ ಮಾತ್ರ. ಅದು ದುಡ್ಡಿಲ್ಲದವರು ಹೋಗಬಾರ್ದು. ಹೋಗಿದ್ರೆ ಅವ್ರು ಏನ್ ಮಾಡ್ತಾರೆ, ಎಷ್ಟು ದುಡ್ಡಿದೆ ಅಷ್ಟು ದುಡ್ಡುಗಳು ಕಿತ್ಕೊಂಡು ಪ್ರಾಣ ತೆಗೆದು ಕಳಿಸ್ತಾ ಇರ್ತಾರೆ. ಈ ಒಂದು ವಿಷಯನು ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೈನ್ಯ ಮತ್ತು ಸರ್ವ ಜನಾಂಗ ಮಹಾ ಮಹಾ ಒಕ್ಕೂಟ ಗಂಭೀರವಾಗಿ ತಗೊಂಡಿದೆ. ಈ ಒಂದು ಮಣಿಪಾಲ್ ಹಾಸ್ಪಿಟಲ್ ಕರ್ಮಕಾಂಡ ಏನದು ನೋಡೇ ಬಿಡೋಣ ಅಂತ ಹೇಳಿ ಇಡೀ ರಾಜ್ಯ ಅಂತ ಮೂವತ್ತೊಂದು ಜಿಲ್ಲೆದಲ್ಲಿ ಮಣಿಪಾಲ್ ವಿರುದ್ಧ ಮತ್ತು ಶಶಿಕಾಂತ್ ರೆಡ್ಡಿ ಮತ್ತು ಮುತ್ತುರಾಜು ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗತ್ತಂತ ಹೇಳಿ ಮತ್ತು ಮಾಡಬೇಕಂತ ಹೇಳಿ ಅತಿ ಶೀಘ್ರದಲ್ಲಿ ನಮ್ಮ ಆಫೀಸಲ್ಲಿ, ನಮ್ಮ ಕೇಂದ್ರ ಕಚೇರಿಯಲ್ಲಿ ಮೂವತ್ತೊಂದು ಜಿಲ್ಲೆದಿಂದ ಲೀಡರ್ಗಳನ್ನು ಕರೆಸಿ ಚರ್ಚೆ ಮಾಡಿ ಮಣಿಪಾಲ್ ಹಾಸ್ಪಿಟಲ್ ಕರ್ಮಕಾಂಡ ಅಂತ ಹೇಳಿ ಅದು ವಿರುದ್ಧ ಮತ್ತು ಶಶಿಕಾಂತ್ ರೆಡ್ಡಿ ಮತ್ತು ಮುತ್ತುರಾಜ್ ಯಾರಿದ್ದಾರೆ, ಸೆಕ್ಯೂರಿಟಿ ಇನ್ಚಾರ್ಜ್ ಮತ್ತು ಎ ಎಸ್ ಆಗಿರುವಂತ ಮುತ್ತುರಾಜನ್ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮಣಿಪಾಲ್ ಹಾಸ್ಪಿಟಲ್ ಇರುವಂತ ಅಧಿಕಾರಿಗಳಾಗಿರ್ಬೋದು, ಎಚ್ ಎಸ್ ಆರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇನ್ಚಾರ್ಜ್ ಯಾರಿದ್ದಾರೆ ಅವರು ಈ.